KLD bank. ನೀವು ನಕ್ಕಿರಿ, ನಾನು ನಕ್ಕಿನಿ. ಅವ್ರು ಹೇಳಿದ್ರೀಗ ನಾವು ಅವರು ಎರಡು ಮಂದಿ ರಾಜಕೀಯದಾಗ ಗುದ್ದಾಟ ಮಾಡ್ಕೊಂಡ ಬಂದೀವಿ ಅಂತೇಳಿ. ಆ ಎರಡು ಮಂದಿ ಜೊತೆ ಬಂದಿದ್ದಿಲ್ಲ ನಿಮ್ ಕಣ್ ಮುಂದೆ ಬಂದಿದ್ವನ? ಈಗ ಜೊತೆಗ ಬಂದೀವಿ ಎರಡು ಮಂದಿ. ಅವರು ನಾವು ಬಿಜೆಪಿ ಹೋದ್ ಬಳಿಕ ಅವ್ರು ಕಾಂಗ್ರೆಸ್ ಒಂದಷ್ಟು ಮಂದಿ ಕರ್ಕೊಂಡ್ ಬಂದ್ರು. ಅವ್ರ ಕಡೆ ಇರೋ ಒಂದೊಂದು ಸ್ವಲ್ಪ ಮಂದಿ ನಾವು ಕಾಂಗ್ರೆಸ್ಸಿಗೆ ಕರ್ಕೊಂಡ್ವಿ, ಕರ್ಕೊಂಡು ನಾವು ಕಾಂಗ್ರೆಸ್ಸಿಗೆ ಹೋದ್ವಿ. ಅವ್ರನ್ನ ಕಾಂಗ್ರೆಸ್ಸಿಗೆ ನಮ್ಮ ಬಿಜೆಪಿಗೆ ನಮ್ಮ ತಂದೆಯವರು ಇದ್ದ ಅಧ್ಯಕ್ಷ ಇರೋ ಟೈಮಿಗೆ ಅವ್ರನ್ನ ಕಾಂಗ್ರೆಸ್ ಇಂದ ಬಿಜೆಪಿಗೆ ಸೇರ್ಪಡೆ ಮಾಡ್ಕೊಂಡ್ರು. ಈಗ ಅವ್ರು ಕಾಂಗ್ರೆಸ್ ನಮ್ಮನ್ನು ಕಾಂಗ್ರೆಸ್ ಬಿಜೆಪಿ ನಮ್ಮನ್ನು ಸೇರ್ಪಡೆ ಮಾಡ್ಕೊಂಡಿದ್ದಾರೆ ಪಾಟೀಲ್. ಆದ್ರೆ ಇವತ್ತಿನ ದಿವಸ ವಿಚಾರ ಮಾಡಿದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಹಾನಿ ಇಲ್ಲ ಇವತ್ತು. ಯಾಕಂದ್ರೆ ಅವರು ಬಿಜೆಪಿನ ಒಂದ್ ಸ್ವಲ್ಪ ಖಾಲಿ ಮಾಡ್ಕೊಂಡು ಅವ್ರು ಬಂದ್ರ, ಈ ಮತ್ತೊಂದಷ್ಟು ಪೂರಾ ಖಾಲಿ ಮಾಡ್ಕೊಂಡು ನಾವು ಬಂದೀವಿ ತಾಯಿ. ಹಂಗ ಬಂದಿಲ್ಲ, ಬಹಳ ವರ್ಷ ಬಿಜೆಪಿ ಬಿಜೆಪಿ ಅನ್ಕೋತಿದ್ದಲ್ಲ, ಈ ಗುಡ್ಡಪ್ಪಣ್ಣ ಅಂತ ಕರ್ಕೊಂಡ ಬಂದೀವಿ ಹೊಳ್ಳಿ ಮತ್ತೆ. ಈ ತರ ಹಲವರನ್ನು ಕರ್ಕೊಂಡ್ ಬಂದೀವಿ ತಾಲೂಕಿನಲ್ಲಿ. ಇಷ್ಟೆಲ್ಲಾ ಮಂದಿ ಕರ್ಕೊಂಡ್ ಬಂದ್ ಬಳಿಕ ಈ ಹುನಗುಂದಾಗೆ ನೀವು ಓಟ್ ಬಿದ್ದದ್ ನೋಡಿರ್ಬೋದು, ಕಾಂಗ್ರೆಸ್ಗೆ ಇಷ್ಟು, ಬಿಜೆಪಿ ಎಷ್ಟು. ಈ ಬಿಜೆಪಿಯಲ್ಲಿ ಇರೋದು 70-80-90% ಮಂದಿ ಬಂದ ಬಿಟ್ಟಿವಲ್ಲ ಈ ಕಡೆಗೆ. ಈಗ ಈ ಡಬ್ಬಿ ಹೆಂಗಾಗ್ಬೇಕು? ಈಗ ಬರೋದು ಪ್ರಶ್ನೆ, ಪ್ರಶ್ನೆ ಇರೋದ ಇಲ್ಲಿ. ಈಗ ನಾವು ಬಂದ್ವಿ, ಭಾಷಣ ಹೊಡೆದ್ವಿ, ಜನ ಬಂದ್ರು, ಅಲ್ಲಿಂದ ಸೇರ್ಪಡಾದ್ವಿ, ಬಹಳ ಚೆನ್ನಾಗಾತಪ್ಪ ಕಾರ್ಯಕ್ರಮ ಅಂತ ಹೇಳಿ ಡಬ್ಬ್ಯಾಗ ಏನಾರ ಕಡಿಮೆ ಬಂತಂದ್ರೆ ಅಲ್ಲಿ ಬರ್ತೈತ ನಿಮ್ದೆಲ್ಲದ ಯಾರ್ಯಾರ ಕೆಪಾಸಿಟಿ ಎಷ್ಟೆಷ್ಟು ಅನ್ನೋದು, ಹೌದಿಲ್ಲ? ಹಾಗಾಗಿ ಅತ್ಯಂತ ಪ್ರಮುಖವಾದಂಥದ್ದು ನಾವು ಮಾತಾಡೋದು ಹೋಗೋದು ವಿಚಾರ ಅಲ್ಲ. ಈಗಾಗಲೇ VS ಪಾಟೀಲ್ರು ಕೇಳೋದು, ಇಷ್ಟು ಮಂದಿ ನಾವು ಸೇರಿದೀವಿ ಇಲ್ಲಿ, ನೂರಾರು ಮಂದಿ. ಕರೆಂಟ್ ಬಿಲ್ ಕಟ್ಟೋರು ಒಂದು ಮನುಷ್ಯ ಕಾಣಂಗಿಲ್ಲ. ಯಾರ ಕರೆಂಟ್ ಬಿಲ್ ಕಟ್ಟೋರು ಅದಿರಲ್ಲಿ ಕೈ ಎತ್ರಿ. ಒಂದು ಮನುಷ್ಯ ಅಲ್ಲ, ಇಡೀ ಊರೇ ಊರೇ ಫ್ರೀ, ಇಡೀ ಊರೇ ಊರು. ಇನ್ನು ದೇಶಪಾಂಡೆ ಸಾಹೇಬ್ರು ಕೇಳಿಸಿದ್ರಲ್ಲಿ ಇಂದೂರ್ನಾಗು ಯಾರು ಎತ್ತರಪ್ಪ ಅಂತ ಒಂದು ಕೈ ಮಣಂಗಿಲ್ಲ ಮೇಲ್ಗಡೆ. ಇಷ್ಟೆಲ್ಲ ಉಪಯೋಗ ತಗೊಂಡು ನೀವು ಓಟ್ ಹಾಕ್ಬೇಕಾ ಬೇಡ? ಶಕ್ತಿ, ಗೃಹಲಕ್ಷ್ಮಿ, ಗೃಹ ಜ್ಯೋತಿ ಎಲ್ಲದೂ ತಗೊಂಡು ಓಟ್ ಹಾಕಲ್ಲ ಅಂತಂದ್ರೆ ನಾವು ಉಪಯೋಗ ತಗೊಂಡು ಎಲ್ಲೋ ಒಂದ್ ಕಡೆ ದ್ರೋಹ ಮಾಡ್ದಂಗ ಆಗ್ತದೆ, ಆಗತ್ತಿಲ್ಲ. ಹಾಗಾಗಿ ದಯವಿಟ್ಟು ನೀವೆಲ್ಲ ತಗೊಂಡಂತ ಉಪಯೋಗಕ್ಕೆ ಋಣಿಯಾಗಿ 30 ವರ್ಷಗಳ ನಂತರ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಅವಕಾಶ ಬಂದಿದೆ. ಡಾಕ್ಟರ್ ಅಂಜಲಿಬಾಯಿ ನಿಂಬಾಳ್ಕರ್ ಅವ್ರನ್ನ ಆರಿಸಿ ಪಾರ್ಲಿಮೆಂಟ್ಗೆ ನಮ್ಮೆಲ್ಲರ ಧ್ವನಿಯಾಗಿ ಕಳಿಸುವಂತ ಅವಕಾಶ ನಮಗೆ ನಿಮ್ಗೆ ಇವತ್ತು ಬಂದಿದೆ. ಈ ಉಪಯೋಗ ನಾವು ತಗೋಬೇಕು ಬೇಡ? ಇವತ್ತಿಲ್ಲಿ ತನ್ನ ಮುಖ ನೋಟ್ ಓಟ್ ಹಾಕ್ರಿ ಅನ್ನೋರು ಅಭ್ಯರ್ಥಿ ಬರಾಕತ್ತಿಲ್ಲ. ಏನ್ ಕೇಳ್ತಾರ ಬಂದಿ? ಮೋದಿ ನೋಡ್ರಿ, ಮೋದಿ ನೋಡಿ ಓಟ್ ಹಾಕ್ರಿ ನಮ್ಗೆ, ಮೋದಿ ನೋಡಿ ಓಟ್ ಹಾಕ್ರಿ ಅಂದ್ರೆ ಇವ್ರ ಮುಖಕ್ಕೆ ಬೆಲೆನೇ ಇಲ್ಲ ಅಂದಂಗ ಆತಲ್ಲಿ ಕತಿ. ಅವ್ರ ಮುಖಕ್ಕೆ ಬೆಲೆ ಇಲ್ದ ವ್ಯಕ್ತಿನ ಆರ್ಸ್ಕೊಂಬಂದ್ ನಾವ್ ಏನ್ ಮಾತಾಡ್ಸೋದು, ಏನ್ ಕೇಳೋದು ಅವ್ರ ಕಡೆಯಿಂದ? ಹಾಗಾಗಿ ಎಲ್ಲ ವಿಚಾರ ಮಾಡ್ಬೇಕು. ಪ್ರಜಾಪ್ರಭುತ್ವದಲ್ಲಿ ಬದಲಾವಣೆಗಳು ಕೂಡ ಆಗ ಕಾಲ ಕಾಲಕ್ಕೆ ಆಗ್ತಿರ್ಬೇಕು, ಇಲ್ಲ ಅಂತಂದ್ರೆ ಜಡ್ ಹಿಡಿದು ಬಿಡ್ತಾವ. ಈಗಾಗಲೇ ಸಭೆಯಲ್ಲಿ ನಮ್ಮ ಹಿರಿಯರು ಹೇಳ್ತಾ ಇದ್ರು, ನಮ್ಮ ಜಿಲ್ಲಾ ಸಚಿವರು, 30 ವರ್ಷದಲ್ಲಿ ಉತ್ತರ ಕನ್ನಡ ಜಿಲ್ಲೆ ಅಂತ ಹೆಸರು ಬಂದಿಲ್ಲ ಪಾರ್ಲಿಮೆಂಟ್ ಅಲ್ಲಿ ಅಂತ, ನಮ್ಮ ಜಿಲ್ಲೆ ಹೆಸರೇ ಬಂದಿಲ್ಲ ಅಂತ. ಹಾಗಾಗಿ ನಮ್ಮ ಜಿಲ್ಲೆ ಹೆಸರನ್ನು ಹೇಳುವಂತಹ ನಮ್ಮೆಲ್ಲ ಗ್ರಾಮಸ್ಥರಿಗೆ ಅತ್ಯಂತ ದೊಡ್ಡ ಸಮಸ್ಯೆ ಅತಿಕ್ರಮಣ ಸಮಸ್ಯೆ ಐತಲ್ಲ. ಅತಿಕ್ರಮಣ ಸಮಸ್ಯೆ, ಅತಿಕ್ರಮಣ ಸಮಸ್ಯೆ ಇದೆಯಲ್ಲ ನಿಮ್ಮಲ್ಲೂವ? ಬಹಳಷ್ಟು ಪ್ರಯತ್ನ ಮಾಡಿ GPS ಎಲ್ಲ ಮಾಡಿ ಒಂದು ಹಂತಕ್ಕಿದೆ. ಇದನ್ನ ಮಂಜೂರಿ ಆಗ್ಬೇಕಂದ್ರೆ ಕೇಂದ್ರ ಸರ್ಕಾರದಲ್ಲಿ ಗಟ್ಟಿಯಾಗಿ ನಿಮ್ಮೆಲ್ಲರ ಧ್ವನಿಯಾಗಿ ಕೆಲಸ ಮಾಡುವಂತ ಒಂದು ಸಂಸತ್ ಸದಸ್ಯರು ಬೇಕೇ ಬೇಕಾಗಿದೆ. ಅವ್ರನ್ನ ಆರಿಸಿ ಕಳಿಸ್ಬೇಕು ನಾವು ನೀವೆಲ್ಲ ಸೇರಿ ಇವತ್ತು ಅಂತ ನಮ್ಮ ಹತ್ರ ವಿನಂತಿ ಮಾಡ್ತೇವೆ. ಹಾಗಾಗಿ ಬಂದ್ರ ಹಾಗಾಗಿ ನಾವೆಲ್ಲ ಹುನಗುಂದ ಗ್ರಾಮಸ್ಥರು ಹುನಗುಂದದಲ್ಲಿ ಎಲ್ಲ ಸೇರಿ ಬಿದ್ದಾಗ ಊಟ ಹಾಕಿದ್ರೆ ವಿರೋಧ ಪಕ್ಷಕ್ಕೆ ಬಿಜೆಪಿ ಬೀಳೋ ಓಟನ್ನ ಕೈಯಿಂದ ಎಣಿಸ್ಬೇಕು. ಆ ರೀತಿ ಕೆಲಸ ಆಗ್ಬೇಕು. ಈ ತಗೊಂಡಂತ ಯೋಜನೆ ಮಹಿಳೆಯರು 2-2 ಸಾವಿರ ರೂಪಾಯಿ ನಿಮಗೆ ಬರ್ತಾ ಇತ್ತು. ಶಕ್ತಿ ಯೋಜನೆಯಲ್ಲಿ ಬಸ್ಸಲ್ಲಿ ತಿರುಗ್ತಾ ಇದ್ವಿ. ಮನೆ ಕರೆಂಟ್ ಫ್ರೀ ಆಗಿ ಇಡೀ ಮನೆ ಯಜಮಾನರಿಗೂ ಅನುಕೂಲ ಇದೆ, ಮನೆ ಹೆಣ್ಮಕ್ಳಿಗೂ ಅನುಕೂಲ ಇದೆ. ಯುವಕರಿಗೆ 3,000 2,000 ರೂಪಾಯಿ ಅದನ್ನು ಕೂಡ ಕೊಡ್ತಾ ಇದ್ದಾರೆ. ಅದೆಲ್ಲ ಯಾರ್ಯಾರಿಗೆ ಅದೇನ ಕ್ರೈಟೀರಿಯಾ ಬಂದದ ಅಂತವ್ರಿಗೆ ಕೊಡ್ತಾ ಇದ್ದಾರೆ. ಇಷ್ಟೆಲ್ಲ ಉಪಯೋಗ ತಗೊಂಡಂಥದ್ದು ನೀವು ನಿಮ್ಮ ಮನೆಯವ್ರನ್ನು ಓಟನ್ನು ಹಾಕ್ಸ್ಬೇಕು, ನಿಮ್ಮ ಓಟನ್ನು ಹಾಕ್ಸ್ಬೇಕು, ನಿಮ್ಮ ಸಂಬಂಧಿಕರ ಓಟನ್ನು ಹಾಕ್ಸ್ಬೇಕು. ಹಾಗಾದಾಗ ಮುಂದಿನ ದಿವಸದಲ್ಲಿ ನಮ್ಮ ಸರ್ಕಾರ ಕೇಂದ್ರದಲ್ಲಿ ಬಂದ್ರೆ ನಿಮ್ಮ ಗೃಹಲಕ್ಷ್ಮಿಯಿಂದ ಮಹಾಲಕ್ಷ್ಮಿಗೆ ಪ್ರಮೋಷನ್ ಇದೆ ನಿಮಗೆ. ಗೃಹಲಕ್ಷ್ಮಿಯಿಂದ ಮಹಾಲಕ್ಷ್ಮಿ. ಈಗ 2000 ಬರುವಂತದ್ದು ಗೌಡ್ರೆ 8,500, ಹೌದಲ್ಲ? 2000 ಬರ್ತಾ ಇರೋದು 8,500. ಅದು ಇದು ಎರಡು ಸೇರಿದ್ರೆ 10,500 ಒಂದು ತಿಂಗಳಕ್ಕೆ ಒಂದು ಹೆಣ್ಣು ಮಕ್ಕಳಿಗೆ, ಒಂದು ಕುಟುಂಬಕ್ಕೆ ಬರ್ತದೆ ಹೇಳುವಂತ ಮಾತನ್ನ ನಾವು ನೆನಪಿಟ್ಕೋಬೇಕು. ಆವಾಗ ಕೇವಲ ಗ್ಯಾರಂಟಿ ಕಾರ್ಡ್ ತೋರಿಸಿ ಮತ ಹಾಕ್ರವ ಅಂತ ಕೇಳಿದ್ದು ನಿಮ್ಮೆಲ್ಲರಿಗೂ, ಹೌದಲ್ಲ? ಈಗ ಗ್ಯಾರಂಟಿ ನಿಮ್ಮ ಅಕೌಂಟ್ಗೆ ಜಮಾ ಆಗ್ತಾ ಇದೆ ಇವತ್ತು. ನುಡಿದಂತೆ ನಡೆದಿದ್ದಾರೆ, ನಡೆದಿದಾರಲ್ಲ. ಕರೆಂಟ್ ಕೊಡ್ತೀವಂತಂದ್ರು ಕರೆಂಟ್ ಕೊಟ್ರು, ಫ್ರೀ ಆಗಿ ಕೊಟ್ರು. 2000 ಕೊಡ್ತೀವಂತಂದ್ರು 2000 ಫ್ರೀ ಆಗಿ ಕೊಟ್ರು. ಬಸ್ಸಲ್ಲಿ ಫ್ರೀ ಆಗಿ ಹೆಣ್ಮಕ್ಳಿಗೆ ತಿರುಗಾಡ ಕೊಡ್ತೀವಿ ಅಂತಂದ್ರು ಬಸ್ಸಲ್ಲಿ ಫ್ರೀ ಆಗಿ ತಿರುಗಾಡ ಕೊಟ್ರು. ಇದೆಲ್ಲ ಮಾತನ್ನು ನುಡಿದಂತೆ ನಡೆದಂತ ಸರ್ಕಾರಕ್ಕೆ ನೀವು ಅವ್ರ ಕೈ ಹಿಡಿಬೇಕಾ ಬೇಡ? ನಾಳೆ ಬೆಳಿಗ್ಗೆ ಬಿಜೆಪಿ ಸರ್ಕಾರ ಬಂದ್ರೆ ಇದೆಲ್ಲ ಗ್ಯಾರಂಟಿ ಯೋಜನೆಗಳನ್ನ ತಾವು ಬಂದ್ ಮಾಡ್ತೀವಿ, ಇದೆಲ್ಲ ಬಿಟ್ಟಿ ಭಾಗ್ಯಗಳನ್ನ ಬಂದ್ ಮಾಡ್ತೀವಿ ಅಂತ ಘಂಟಾ ಘೋಷವಾಗಿ ಹೇಳಿದ್ದಾರೆ ಇವತ್ತು. ಅಂತವ್ರಿಗೆ ನಾವು ಸಪೋರ್ಟ್ ಮಾಡ್ಬೇಕಾ? ಅಂತವ್ರಿಗೆ ಓಟ್ ಹಾಕ್ಬೇಕಾ? ನಿಮ್ಮೆಲ್ಲ ಯೋಜನೆಗಳು ನಿಲ್ಬೇಕಾ, ಕಂಟಿನ್ಯೂ ಆಗ್ಬೇಕಾ? ಮತ್ ಹಾಗಾಗ್ಬೇಕಂತಂದ್ರೆ ಬರೀ ಬಾಯಾಗಿ ಹೇಳಿದ್ರೆ ಆಗೋದಿಲ್ಲ. ನೀವೆಲ್ಲ ಹೋಗಿ ಬಿಜೆಪಿಗೆ ವಿರುದ್ಧವಾಗಿ ಕಾಂಗ್ರೆಸ್ ಮತ ಹಾಕಿದ್ರೆ ಮಾತ್ರ ಈ ಯೋಜನೆಗಳು ಸಕ್ಸಸ್ಫುಲ್ ಆಗಿ ಮತ್ತೆ ಮುಂದುವರಿತಾವೆ ಹೇಳುವಂತ ಮಾತನ್ನ ಈ ಸಮಯದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗಾಗಿ ನೀವೆಲ್ಲ ಮತ್ತೊಮ್ಮೆ, ಈಗಾಗಲೇ ನಮ್ಮ ಅಭ್ಯರ್ಥಿಗಳು ಬರ್ತಾ ಇದ್ದಾರೆ, ಇನ್ನು ಕೆಲವೇ 5 ನಿಮಿಷದ ಒಳಗಡೆಗೆ ಬರ್ತಾರೆ. ಹಾಗಾಗಿ ನೀವೆಲ್ಲ ಈ ಪಂಚಾಯತಿಂದ ನಿಮ್ಮ ಸಂಬಂಧಿಕರಿರಲಿ, ನಿಮ್ಮ ಅಣ್ಣ ತಂಗಿರಲಿ, ಅಕ್ಕ ತಮ್ಮಂದಿದ್ದವರಲ್ಲಿ, ಎಲ್ಲಾ ಕಡೆಗೂ ಕಾಂಗ್ರೆಸ್ ಪಕ್ಷದ ಪರವಾಗಿ, ಅಂಜನ್ ನಿಂಬಾಳ್ಕರ್ ಪರವಾಗಿ ನೀವೆಲ್ಲರೂ ಕೂಡ ಮತವನ್ನು ಹಾಕಬೇಕು, ಹಾಕಿಸಬೇಕು ಅಂತ ಮಾತನ್ನು ಹೇಳ್ತಾ ನಿಮ್ಗೆಲ್ಲರಿಗೂ ಧನ್ಯವಾದ ವಹಿಸ್ತೀನಿ. ಜೈ.